وترضى لمحمد كما تحب وترضى. ನಿಷ್ಠೆಯುಳ್ಳ ಭಕ್ತ ನೆಟ್ಟಡವೆಲಿದ್ದರೇನೋ ಪಟ್ಟಣವೆಂದೆನಿಸುವುದಯ್ಯ. ನಿಷ್ಠೆಯುಳ್ಳ ಭಕ್ತ ನೆಟ್ಟಡವೆಲಿದ್ದರೇನೋ ಪಟ್ಟಣವೆಂದೆನಿಸುವುದಯ್ಯ. ನಿಷ್ಠೆ ಇಲ್ಲದ ಭಕ್ತ ಪಟ್ಟಣವಾಗಿದ್ದರೂ ಅದು ನೆಟ್ಟಡವೆ ಎಂದೆನಿಸುವುದಯ್ಯ. ಪ್ರೀತಿಯ ಬಂಧುಗಳೇ, ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಶಿರೂರು ಗ್ರಾಮದೊಳಗ ಎಲ್ಲರೂ ಕೂಡ ಸೌಹಾರ್ದತೆ ಭಾವೈಕ್ಯತೆವಾಗಿ ಈ ಒಂದು ಸರ್ವಧರ್ಮ ಸಾಮೂಹಿಕ ಸಮಾರಂಭವನ್ನ ಏರ್ಪಡಿಸಿದ್ದು ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಜನಸಾಮಾನ್ಯರಿಗೆ ಒಳ್ಳೇದಾಗ್ಬೇಕನ್ನೋ ನಿಟ್ಟಿನೊಳಗ ಯೋಚನೆಯನ್ನ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದುರ್ಗಾದೇವಿ ಹಾಗೂ ಮರಿಯಮ್ಮ ದೇವಿ ಜಾತ್ರೆಯ ಸಂದರ್ಭದೊಳಗ ಸರ್ವಧರ್ಮ ಸಾಮೂಹಿಕ ಸಮಾರಂಭ ಹಮ್ಮಿಕೊಂಡಿದ್ದು ಬಹಳ ಕಾರ್ಯಕ್ರಮ, ಬಹಳ ಒಳ್ಳೆಯ ಸಂಗತಿ ಅಂತಕ್ಕಂಥದ್ದು. ಈ ಕಾರ್ಯಕ್ರಮದೊಳಗ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧಿಪತಿಗಳು ಪುಣ್ಯಾಶ್ರಮದ ಶಿವಶರಣ ಗದಿಗಪ್ಪಜ್ಜನವರೇ, ವೇದಿಕೆ ಉಪಸ್ಥಿತಿ ಎಲ್ಲ ಪೂಜ್ಯರಲ್ಲಿ, ವೇದಿಕೆ ಉಪಸ್ಥಿತಿ ಎಲ್ಲ ಅರ್ಚಕರಲ್ಲಿ ನನ್ನ ಸೌಹಾರ್ದತೆ ಸಲಾಮನ್ನ ತಿಳಿಸಿ, ವೇದಿಕೆಯೆಲ್ಲ ಮುಂಭಾಗದೊಳಗ ಭಾಗಿಯಾಗಿರ್ತಕ್ಕಂಥ ನನ್ನೆಲ್ಲರ ಸೌಹಾರ್ದ ಬಂಧುಗಳೇ, ಇವತ್ತಿನ ದಿವಸ ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಯಾಕಂದ್ರ ಎಷ್ಟೋ ಜನ ಮದುವೆ ಮಾಡ್ಕೊಳ್ಳೋದು ನಾವೆಲ್ಲರೂ ಕೂಡ ನೋಡಿರ್ತೀವಿ. ಲಕ್ಷಾನ ಗಂಟಲೆ ಖರ್ಚು ಮಾಡ್ತಾರ ಅವ್ರು ಮದುವೆ ಮಾಡ್ಬೇಕಪ್ಪ ಅಂದ್ರೆ. ಡಿ ಜೆ ಹಾಕ್ಸೋದು, ಪಟಾಕಿ ಹೊಡೆಯೋದು, ಬಣ್ಣ ಒಗ್ಗೋದು ಇವೆಲ್ಲ ಮಾಡ್ತಾರೆ. ಆದ್ರೆ ಈ ದುಂದ ವೆಚ್ಚಕ್ಕ ಕಡಿವಾಣ ಹಾಕಿ ಇವತ್ತಿನ ದಿವಸ ಈ ನಮ್ಮ ದುರ್ಗಾದೇವಿ ಹಾಗೂ ಮರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದೊಳಗ ಸಾಮೂಹಿಕ ಸಮಾರಂಭ ಹಮ್ಮಿಕೊಂಡಿದ್ದು ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಯಾಕಂದ್ರೆ ಇವತ್ತಿನ ಒಂದಿಷ್ಟು ಜನರ ತಲೆ ಒಳಗೆ ಏನಪ್ಪ ಏನೈತಪ್ಪ ಅಂದ್ರ ಸಾಮೂಹಿಕ ಅಂತಕ್ಕಂಥದ್ದು ಬಡ ಬಡ ಜನರ ಮದುವೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಸಾಮೂಹಿಕ ಅಂತಕ್ಕಂಥದ್ದು ಅದು ಬಡವರ ಮದುವೆ ಅಲ್ಲ, ಅದು ಭಾಗ್ಯವಂತರ ಮದುವೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಮನದಟ್ಟಣೆಯನ್ನ ಮಾಡಿಕೊಳ್ಳಬೇಕು. ಅವರೇ ಭಾಗ್ಯವಂತರು ಇವತ್ತ. ಯಾಕಂದ್ರ ಯಾರೋ ಮದುವೆ ಮಾಡ್ತಾರ, ಲಕ್ಷಾನ ಗಂಟ್ಲೆ ಖರ್ಚು ಮಾಡ್ತಾರ, ಡಿ ಜೆ ಹಾಕ್ತಾರ, ಹಾಲ್ನೊಳಗ್ ಮಾಡ್ತಾರ, ಮತ್ತೇನೋ ಮಾಡ್ತಾರ. ಆದ್ರ ಎಲ್ಲ ಹರಗುರುಚರದ ಸಮ್ಮುಖದೊಳಗ ಇವತ್ತಿನ ದಿವಸ ನಮ್ಮ ಮೂರು ಜೋಡಿಗಳು ತಮ್ಮದೊಂದು ಹೊಸ ಜೀವನಕ್ಕ ಪಾದಾರ್ಪಣೆ ಮಾಡ್ಯಾರಪ್ಪ ಅಂದ್ರ ಅವ್ರಿಗೆ ಸದಾಕಾಲ ಈ ಮರಿಯಮ್ಮ ದೇವಿ ಹಾಗೂ ದುರ್ಗಾದೇವಿ ಆಶೀರ್ವಾದ ಇದ್ದೇ ಇರ್ತದಂತಕ್ಕಂಥದ್ದು. ಇವತ್ತಿನ ದಿವಸ ಮದುವೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ. ಎಲ್ಲವನ್ನ ನಿಭಾಯಿಸಿಕೊಂಡು ಗದ್ಗಪ್ಪಜ್ಜನವರ ನೇತೃತ್ವದೊಳಗ ನಮ್ಮ ಈಶಪ್ಪಣ್ಣ ಮತ್ತೋರ್ವರು ಎಲ್ಲ ಸಿಬ್ಬಂದಿಯೆಲ್ಲ ಕೂಡಿಕೊಂಡು ಇವತ್ತಿನ ದಿವಸ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ದುಂದ ವೆಚ್ಚಗಳಿಗೆ ನಾವೆಲ್ಲರೂ ಕೂಡ ಕಡಿವಾಣವನ್ನು ಹಾಕಬೇಕು. ಸಾಮೂಹಿಕ ಸಮಾರಂಭಗಳನ್ನ, ಭಾವಿಕತೆಯ ಸಮಾರಂಭವನ್ನ, ಸೌಹಾರ್ದತೆಯ ಸಮಾರಂಭವನ್ನ ಮಾಡಿದಾಗ ಮಾತ್ರ ಜಾತ್ಯತೀತತೆಯನ್ನ ನಾವು ತರ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ದಿವಸ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಜೊತೆಗೆ ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಕೂಡ ಹಮ್ಮಿಕೊಂಡಿದ್ವಿ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿಗಾಗ್ಲಿ ಯಾವೇ ಒಬ್ಬ ವ್ಯಕ್ತಿಗಾಗ್ಲಿ ಕೆಲಸ ಮಾಡಿಲ್ಲ. ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೆ ಸಲುವಾಗಿ ಅವರ ಜೀವನವನ್ನ ಉತ್ಸವಿಸಿದ್ದಾರೆ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತಿನೊಳಗೆ ಹೇಳ್ತಾರೆ, ನಾನು ನಾನು ಯಾವುದೇ ಒಂದು ಜನಾಂಗಕ್ಕಾಗಲಿ ಯಾವುದೇ ಒಬ್ಬ ವ್ಯಕ್ತಿಗಾಗಲಿ ಸಂವಿಧಾನವನ್ನು ರಚನೆ ಮಾಡಿಲ್ಲ. ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಯ ಸಲುವಾಗಿ ನನ್ನ ಜೀವನವನ್ನು ಸವಿಸಿದ್ದೇನೆ, ಹೋಗಿ ಸಂವಿಧಾನವನ್ನ ಓದಿಕೊಳ್ಳಿ ಅಂತ ಹೇಳ್ತಾರೆ. ಅಂತ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಅವರು ಇವತ್ತಿನ ದಿವಸ ನಮ್ಮ ನಡುವೆ ಬಂದು ಹೋಗಿದಾರಪ್ಪ ಅಂದ್ರ ನಮಗಿಂತ ಪುಣ್ಯವಂತರು ಯಾರಿಲ್ಲ ಅಂತಕ್ಕಂಥ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕು. ಯಾಕಂದ್ರೆ ಯಾವುದೋ ಒಂದೇ ಜಾತಿಗೆ ಸೀಮಿತವಾಗದೇನೆ ಜಾತ್ಯತೀತವಾಗಿ, ಸೌಹಾರ್ದತೆವಾಗಿ, ಭಾವೈಕ್ಯತೆವಾಗಿ ಈ ರಾಷ್ಟ್ರ ಸೌಹಾರ್ದತೆಯಿಂದ ಕೂಡಿರ್ಬೇಕನ್ನೋ ನಿಟ್ಟಿನೊಳಗ ಯೋಚನೆಯನ್ನು ಮಾಡಿ ಸಂವಿಧಾನವನ್ನು ರಚಿಸಿಕೊಟ್ಟವರು doctor B S doctor Baba Saheb Ambedkar ಅವರು ಅಂತಕ್ಕಂಥದ್ದು. ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ನಾವು ಮುಂದಿಟ್ಟು ನಡೆದಾಗ ಮತ್ತಷ್ಟು ಜೀವನ ನಮ್ಮನ್ನು ಬದಲಾವಣೆ ಕಡೆ ಹೋಗ್ತದೆ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತ ನಾವೆಲ್ಲರೂ ಕೂಡ ಮದುವೆಯನ್ನ ಮಾಡ್ಕೊಳ್ತೀವಿ. ಮದುವೆ ಆದ ತಕ್ಷಣ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಸ್ವರ್ಗದ ಬಾಗಿಲನ್ನ ಮುಚ್ತೀವಿ. ಸ್ವರ್ಗ ಅಂದ್ರೆ ಯಾರು? ತಂದೆ ತಾಯಿ. ಸ್ವರ್ಗ ಅಂದ್ರೆ ತಂದೆ ತಾಯಿ. ಅದಕ್ಕೆ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಿದ್ರು, ಮಾಕೆ ಕದಮೋಕೆ ನೀಚೆ ಜನ್ನತ್ ಹೈ ಬಾಪ್ ಉಸ್ಕಾ ದರ್ವಾಜ ಅಂತ. ಅಂದ್ರ ತಾಯಿಯ ಪಾದದಡಿ ಸ್ವರ್ಗ ಇದೆ, ತಂದೆ ಅದರ ಹೆಬ್ಬಾಗಿಲು ಅಂತ ಹೇಳ್ತಿದ್ದವರು. ಹಾಗಾಗಿ ಎಲ್ಲರೂ ಕೂಡ ಅದೇ ರೀತಿ ಒಳಗೆ ಇರೋದಿಲ್ಲ. ನಾನು ಹೇಳೋದೇನಪ್ಪಾ ಅಂದ್ರ ಹೊರಗಿಂದ ಬಂದಂತ ಹೆಣ್ಮಗಳು ಕೂಡ ಒಂದು ಹೆಣ್ಮಗಳು, ನನ್ನ ತಾಯಿ ಕೂಡ ಒಬ್ಬ ಹೆಣ್ಮಗಳು ಅಂತಕ್ಕಂಥ ಭಾವನೆ ನಾವು ಇಟ್ಕೊಂಡಾಗ ಮಾತ್ರ ನಮ್ಮ ಜೀವನ ಸುಖಕರವಾಗಿ ನಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಇವತ್ತಿನ ದಿವಸ ಒಂದು ಲಕ್ಷ ರೂಪಾಯಿ ನಮಗ್ ಬ್ಯಾಂಕಿನಲ್ಲಿ ಸಾಲ ಮಾಡಿದ್ರೆ ತೀರಿಸುವವರೆಗೂ ನೆಮ್ಮದಿ ಇರೋದಿಲ್ಲ. ಆದ್ರೆ ಈ ತಲೆಯಿಂದ ಈ ಕಾಲಿವರೆಗೂ ನಮ್ಮ ತಂದೆ ತಾಯಿಯ ಸಾಲ ಇದೆ ನಮ್ಮ ಮೇಲೆ. ಮೊದಲು ನಾವು ಅದನ್ನ ತೀರಿಸಬೇಕು ಅಂತಕ್ಕಂಥದ್ದು, ಹೌದಾ? ಹಾಗಾಗಿ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಹೆಂಡತಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮಡದಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ತಮ್ಮ ಜೀವನವನ್ನು ಸುಖಕರವಾಗಿ ನಡೆಸ್ರಿ. ಸೌಹಾರ್ದತೆ, ಭಾವೈಕ್ಯತೆವಾಗಿ, ಜಾತ್ಯತೀತವಾಗಿ ಹೊರಗಡೆ ಬಂದು ಕಾರ್ಯಕ್ರಮಗಳನ್ನು ಮಾಡಿದಾಗ ಮಾತ್ರ ಈ ಸೌಹಾರ್ದತೆಗೆ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ಕೆ ನಾವು ಒತ್ತನ್ನು ಕೊಟ್ಟಂಗ ಆಗ್ತದೆ. ಅಂತ ಸಂದರ್ಭದೊಳಗ ನಾವೆಲ್ಲರೂ ಕೂಡ ಹರಗುರ ಚರರ ಸಮ್ಮುಖದೊಳಗ ಈ ಒಂದು ಕಾರ್ಯಕ್ರಮ ಮಾಡಿದ್ದು, ಇದರ ಜೊತೆಗೆ ಈ ವೇದಿಕೆ ಒಳಗ ಸೌಹಾರ್ದತೆಗೆ ಹೆಚ್ಚಿನ ಒತ್ತನ್ನ ಕೊಟ್ಟಿರಿ, ಹೆಚ್ಚಿನ ಮೆರುಗನ್ನ ಕೊಟ್ಟಿರಿ. ಈ ಗ್ರಾಮಕ್ಕ ಸದಾಕಾಲ ಒಳ್ಳೆಯ ದಿನಗಳು ಬರ್ಲಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ, ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ. ಸರ್ವೇ ಜನ ಸುಖಿನ ಭವಂತು.